So hi hello everyone, welcome back to Thaja street food. ಗುರು, ಕುಣಿಗಲ್ಗೆ ಬಂದಿದ್ದೀವಿ. ಕುಣಿಗಲಲ್ಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಓಡಾಡಬೇಕಾದ್ರೆ ಜನ ಹೇಳಿದ್ದು ಬೂತಾಯಿ ಹೋಟ್ಲಿಗೆ ಹೋಗಿ ಗುರು, ಸಖತ್ತಾಗಿದೆ, ಅಲ್ಲೆಲ್ಲ ಇಡ್ಲಿ ಸಿಗುತ್ತೆ, ತಟ್ಟೆ ಇಡ್ಲಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಐಟಮ್ ಸಿಗುತ್ತೆ, ಜೊತೆಗೆ ಟೀ ಕೂಡ ಸಖತ್ತಾಗಿ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಕ್ಕೋಸ್ಕರ ಕುಣಿಗಲ್ ಬಸ್ ಸ್ಟ್ಯಾಂಡ್ ಇದೆ ಗೊತ್ತಾ, KSRTC bus stand, ಅಲ್ಲಿಂದ 1.5 ಕಿಲೋಮೀಟ್ರ್ ನಡ್ಕೊಂಡಾರು ಬನ್ನಿ, ಹಂಗೆ ಕಾರಲ್ಲಾರು ಬನ್ನಿ, ಬೈಕಲ್ಲಾರು ಬನ್ನಿ, 1.5 ಕಿಲೋಮೀಟ್ರ್ ಬಂದರೆ ಸೀದಾ ಇಲ್ಲಿಗೆ ಬರುತ್ತೆ. ರೈಟ್ ಸೈಡಲ್ಲಿ ಸರ್ಕಲಲ್ಲಿರುವಂಥದ್ದು. ಬನ್ನಿ, ಹೋಗಿ ಏನೇನು ಸಿಗುತ್ತೆ ಇನ್ನೂ ತಿಳ್ಕೊಂಡು, ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟೊಂದು ಡೀಟೇಲು, ಓನರ್ನ ಮಾತಾಡ್ಸ್ಕೊಂಡು ತಿನ್ಕೊಂಡು ಬರೋಣ, ಹೇಗಿರುತ್ತೆ ಅಂತ ತಿಳ್ಕೊಂಡು ಬರೋಣ. ಓನರ್ ಮಾತಾಡ್ಸಕ್ಕೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನಾವು ಆ್ಯಕ್ಚುಲಿ ಯೂಟ್ಯೂಬರು, ಜನ ಕೇಳಬೇಕಾದ್ರೆ ಯಾವುದೋ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಪಾಯಿಂಟ್ ಅಂತ ಬೂತಾಯಿ ಹೋಟ್ಲ್ ಅಂತ ಹೇಳಿದ್ರು.
ಕುಣಿಗಲ್ ತಟ್ಟೆ ಇಡ್ಲಿ ಹೋಟ್ಲು.
ಇದು ಕುಣಿಗಲ್ ತಟ್ಟೆ ಇಡ್ಲಿನಾ?
ಕುಣಿಗಲ್ಲು ಭೂತಾಯಿನ ಹೋಟ್ಲು ಅಂತಾನೆ ಹೇಳೋದು ಸರ್.
ಹೌದಾ? ಯಾಕಂದ್ರೆ ಬೋರ್ಡ್ ಎಲ್ಲ ಬೂತಾಯಿ ಹೋಟ್ಲ್ ಇದೆ.
ಇದೆ ಸರ್, ಭೂತಯ್ಯ ತಟ್ಟೆ ಇಡ್ಲಿ ಹೋಟ್ಲ್ ಅಂತ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಆಗಿದ್ದು?
ಸರ್ ಅವೆಲ್ಲ 50 ವರ್ಷದ ಮೇಲೆ ಆಯ್ತು ಸರ್.
50 ವರ್ಷ?
50 ವರ್ಷದ ಮೇಲೆ ಆಯ್ತು ಸರ್.
ಓ ಸೂಪರ್.
ನಮ್ಮ ತಂದೆಯ ಕಾಲದ್ದು ಸರ್.
ನೀವು ಎರಡನೇ ಜನ್ರೇಷನ್ ಮಗ.
ಅವ್ರ ಮಗ ಎರಡನೇ ಜನರೇಷನ್.
ನಿಮ್ಮ ಹೆಸರು ಸರ್?
ಹಾಂ ಸರ್ ಶಿವಕುಮಾರ್ ಅಂತ ಸರ್.
ನಿಮ್ಮ ಹೆಸರು? ನಿಮ್ಮ ತಂದೆಯವ್ರ ಹೆಸರು ಭೂತಯ್ಯನಾ?
ಭೂತಯ್ಯ ನಮ್ಮ ತಂದೆ.
ಏನೇನು ಸಿಗುತ್ತೆ ಇಲ್ಲಿ?
ಸರ್ ತಟ್ಟೆ ಇಡ್ಲಿ ಸಿಗುತ್ತೆ, ಪೂರಿ ಸಿಗುತ್ತೆ, ಪಲಾವ್ ಸಿಗುತ್ತೆ, ಚಿತ್ರಾನ್ನ, ಕಾಫಿ ಟೀ, ತುಪ್ಪ ಕೊಡ್ತೀವಿ ಸರ್ ಇಡ್ಲಿಗೆ.
ಹಾಂ, ಕಾಫಿ ಟೀ. ಇಡ್ಲಿಗೆ ತುಪ್ಪ ಹಾಕೊಡ್ತೀರಾ?
ಇಡ್ಲಿಗೆ ತುಪ್ಪ ಕೊಡ್ತೀವಿ ಸರ್.
ಫೇಮಸ್ಸು ತಟ್ಟೆ ಇಡ್ಲಿನೇನೆ.
ತಟ್ಟೆ ಇಡ್ಲಿ ಎಲ್ಲ ಚೆನ್ನಾಗಿದೆ ಸರ್, ತಿಂಡಿ ಪ್ರತಿಯೊಂದು ಚೆನ್ನಾಗಿದೆ
ಹ್ಞೂ, ಇದು ಲೊಕೇಶನ್ ಏನಿದು?
ಸರ್. ಕುಣಿಗಲ್ ಪೊಲೀಸ್ ಸ್ಟೇಷನ್ ಪಕ್ಕ.
ಇದು ಪೊಲೀಸ್ ಸ್ಟೇಷನ್ ಇದೆಯಾ?
ಕುಣಿಗಲ್ ಪಕ್ಕದ ಸ್ಟೇಷನ್ ಪಕ್ಕದೇನೆ hotel.
Okay okay, thank you sir.
Kunigal police station. ಸರಿ ಸರ್, ಓಕೆ ಸರ್, ಬನ್ನಿ ಟಿಫನ್ ಮಾಡಿ ಬನ್ನಿ.
So tatte idli ಸಿಕ್ಕಾಪಟ್ಟೆ ಫೇಮಸ್ಸು. ತಟ್ಟೆ ಇಡ್ಲಿ ಜೊತೆ ರೈಸ್ ಬಾತ್ ಇದೆ, ಅದಾದಮೇಲೆ ವಡೆ ಸಿಗುತ್ತಂತೆ, ಪೂರಿ ಸಿಗುತ್ತೆ.
ತುಂಬ ಚೆನ್ನಾಗಿದೆ. ಈ ರೇಂಜಲ್ಲಿ ಎಲ್ಲೂ ಸಿಗಲ್ಲ. ತುಂಬ ವರ್ಷದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ಯಾವ A to B ಯಾವುದು ಕದಂಬ ಮತ್ತೊಂದು ಮಗದೊಂದು ಯಾರು ಇಲ್ಲ. ತುಂಬ ಚೆನ್ನಾಗಿದೆ. ರೇಟ್ ಕನ್ಸಲ್ವಬಲ್ ಇದೆ. ತುಂಬ ಇಲ್ಲೇ ತಂದ್ಬಿಡ್ತೀವಿ.
ರೀಸನಬಲ್ ಆಗಿದೆ.
ರೀಸನಬಲ್ ಆಗಿದೆ ಸರ್. ದಯವಿಟ್ಟು.
ಎಷ್ಟಿದು ಟೀ? ಏನು ಬರೀ ಗ್ಲಾಸ್ ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಟೀ ತಗೋತಾ ಇದ್ವಿ. ತಿಂಡಿ ಮಾಡಿದ್ವಿ, ಟೀ ತಗೋತಾ ಇದ್ವಿ ಸರ್.
ಓಕೆ, ನೀವು ರೆಗ್ಯುಲರ್ ಆಗಿ ಬರ್ತೀರಾ?
ರೆಗ್ಯುಲರ್ ಆಗಿ ಬರ್ತೀವಿ ಸರ್.
ಏನು
ಈ ರೇಂಜಲ್ಲಿ ಎಲ್ಲೂ ಸಿಗಲ್ಲ ಸರ್. ಅಷ್ಟು ಟೇಸ್ಟ್ ಇದೆ, ಅಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿದೆ ಸರ್.
ಕುಣಿಗಲ್ಲ ನೀವು?
Kunigal native sir, native.
ಓ, ಒಳ್ಳೆ ಕೆಲಸ.
ತುಂಬ ಚೆನ್ನಾಗಿದೆ ಸರ್.
ಬೆಳಗ್ಗೆ ಎದ್ದು ಬಂದು ತಿನ್ಕೊಂಡು ಹೋಯ್ತಾ ಇರೋದು.
ಹೌದು, ತಿಂಡಿಗೆ ಹೋಗ್ತಾ ಇರೋದು ಸರ್. ಡ್ಯೂಟಿಗೆ ಹೋಗ್ತೀವಿ ನಾವು ಅದಕ್ಕೆ.
ಸರಿ ಸರ್, ಓಕೆ.
ಆಯ್ತು, ತುಂಬ ಚೆನ್ನಾಗಿದೆ ಸರ್.
ಬರಪ್ಪ, ನಾವು ಒಂದಷ್ಟು ಏನಾರ ತಗೊಂಡು ತಿನ್ಕೊಂಡು ಬರೋಣ, ಹೊಟ್ಟೆ ಚುರ್ರ್ ಅಂತಿದೆ ಗುರು. ತಟ್ಟೆ ಇಡ್ಲಿ ನೋಡಿ ಇಲ್ಲಿ ಇದೆ. ಹಾಂ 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 ಹಾಂ, ಇದಕ್ಕೆ ಸಬ್ಸಿಗೆ ಸೊಪ್ಪೆಲ್ಲ ಹಾಕಿದ್ದಾರೆ, ಕಾಳೆಲ್ಲ ಹಾಕಿದ್ದಾರೆ ಗುರು, ಕಡಲೆಕಾಳೆಲ್ಲ, ಮಸಾಲೆ ಥರ ಇದೆ, ಮಸಾಲೆ ಇಡ್ಲಿ, ಮಸಾಲ ತಟ್ಟೆ ಇಡ್ಲಿ. ಇದು ಸಾಗು, ಇದು ಕಟ್ಟಿಲ್ದರೆ ಹಂಗೆ ಹೋಯ್ತಾ.
ಇಲ್ಲ
ಹಾಂ, ಇದು ಸಾಗಿದು, ಇಡ್ಲಿಗೆ ಸಾಗು ಗಟ್ಟಿಯಾಗಿದೆ. ಇದೇನಿದು? ರೈಸ್ ಬಾತು. ಓಕೆ, ಈ ಕಡೆನೂ ಇದೆ. ಬ್ಯುಸಿಯಾಗಿದ್ದಾರೆ ಎಲ್ಲ, ನಾವೇ ತೋರಿಸ್ಬಿಡ್ತೀವಿ. ಇದು ಸೇಮೇನಾ? ಇದು ಬೇರೆ. ಇದು ಪಲಾವು, ಪಲಾವು ರೈಸ್ ಬಾತು. ಅಲ್ಲಿ ಪೂರಿ ಇದೆ, ವಡೆ ಇದೆ.
ಸರ್, ತಾಳೆ ಸರ್, ಎಲ್ಲ ಬಿಸಿನೀರಲ್ಲಿ ತಟ್ಟೆ ಸರ್, ಎಲ್ಲ ಬಿಸಿನೀರು ನೋಡಿ ಸರ್, ಎಲ್ಲ ಬಿಸಿನೀರಲ್ಲಿ
ಬಿಸಿನೀರಲ್ಲಿ ತಟ್ಟೆ ತೊಳಿತೀರಾ? ಸೂಪರ್ ಸರ್ ನೀವು, ಮಜವಾಗಿದೆ.
ಬಿಸಿನೀರಲ್ಲಿ ತಟ್ಟೆ ನೋಡಿ ಸರ್.
ಬಿಸಿ ಬಿಸಿನೇ ಇದೆ ಪ್ಲೇಟನ್ನು.
ತಟ್ಟೆ ಎಲ್ಲ ಬಿಸಿನೀರಲ್ಲೇ ಸರ್, ನೋಡಿ ಸರ್, ಎಲ್ಲ
ಇದು ಮಸಾಲ ತಟ್ಟೆ ಇಡ್ಲಿನಾ?
ಹಾಂ.
ಏನೇನಾಗಿದೆ ಇದರಲ್ಲಿ?
ಸಬ್ಸಿಗೆ ಸೊಪ್ಪು, ಕಡಲೆಬೇಳೆ.
ಓಕೆ, ಸಾಗು, ಚಟ್ನಿ, ಒಂಥರ ಚಟ್ನಿ ಕೊಡ್ತೀರಾ? ವಾ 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 ವಾ. ತುಪ್ಪ,
ಮನೆ ತುಪ್ಪ ಸರ್.
ಮನೆ ತುಪ್ಪ. ಓ, ಯಥೇಚ್ಛವಾಗಿ ಹಾಕಿದ್ರಿ <laughs> ಸರ್. ಎಷ್ಟು ಇಡ್ಲಿ?
20 ರೂಪಾಯಿ ಸರ್.
20 ರೂಪಾಯಿ ಇಡ್ಲಿ.
20 ರೂಪಾಯಿ ಇಡ್ಲಿ, 20 ರೂಪಾಯಿ ವಡೆ.
ವಡೆ 20 ರೂಪಾಯಿ. ವಾ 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 ಗುರು, ಬಾಯಲ್ಲಿ ನೀರು ಬರ್ತಿದೆ ತಿನ್ನೋದಕ್ಕೆ ಮುಂಚೆ. ಓಂ ನಮ ಶಿವಾಯ. ತುಪ್ಪ ನೋಡ್ಗುರು ಹೆಂಗ್ ಜಿನುಗ್ತಿದೆ. ಅಬ್ಬಬ್ಬಬ್ಬ, ಹೀರ್ಕೊಂಬಿಡ್ತು. ಬ್ರೀತಬಲ್ ಆಗಿದೆ ಇಡ್ಲಿ.
ಸರ್, ತಿನ್ನಿ ಹಂಗೇನೆ.
ಸಾಗು ಜೊತೆ ಒಂದ್ಸರಿ ನೋಡ್ಬೋಣ. ಸಾಬಾ ಬಾಬಾ, ತುಪ್ಪ ಯಥೇಚ್ಛವಾಗಿ ಟೇಸ್ಟ್ ಸಿಗುತ್ತೆ. ಇಡ್ಲಿನೂ ಅಷ್ಟೇ ಸ್ಪಾಂಜಿ ಸ್ಪಾಂಜಿ ಥರ ಸಕ್ಕತ್ತಾಗಿ ಸಿಕ್ಕಾಪಟ್ಟೆ ಬ್ರೀತಬಲ್ ಆಗಿದೆ. ಸುಮ್ಮನೆ ಹೇಳೋದಲ್ಲ, ಬೇಕಾದ್ರೆ ತೋರಿಸಿ ನೋಡಿ. ತುಪ್ಪ ಮಾತ್ರ ಹಂಗೆ ಜೀರ್ಕೊಂಬಿಡ್ತು. ಒಂದ್ಸರಿ ಚಟ್ನಿನೂ ನೋಡ್ಬಿಡೋಣ. ನಾವು ನಾರ್ಮಲಾಗಿ ಮನೆಯಲ್ಲಿ ತಟ್ಟೆ ಇಡ್ಲಿ ಮಾಡಿದಾಗ ತುಪ್ಪ ಹಾಕೊಂಡು ಚಟ್ನಿ ತುಪ್ಪ ಹಾಕೊಂಡ್ಬಿಡ್ತೀವಿ ನಾವು. ಖಾರ ಪ್ಲಸ್ ತುಪ್ಪ ಇಡ್ಲಿ. ಸಾಗುಗಿನ ಚಟ್ನಿ ಇನ್ನೂ ಸೂಪರ್ ಆಗಿದೆ ಗುರು. ಖಾರ ಖಾರವಾಗಿ ಮಜವಾಗಿದೆ. ಹಾಂ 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 ಹಾಂ. ಇದು ತುಪ್ಪ ಹಾಕ್ಸ್ಕೊಬಿಡೋಣ, ಬೇಡ. ಚಟ್ನಿ ಜೊತೆ ಭರ್ಜರಿ ಆಗಿರೋ ವಡೆ. ಆಹಾ, ಮಜವಾಗಿದೆ ಗುರು ಚಟ್ನಿ ಮಾತ್ರ. ಸೀರಿಯಸ್ ಆಗಿ ವಡೆನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಡ್ಲಿ ಅಷ್ಟೇ ಬ್ರೀತಬಲ್ ಇಡ್ಲಿ, ಟೇಸ್ಟಿಯಾಗಿರೋ ಇಡ್ಲಿ. ಆಲ್ರೆಡಿ ನಿಮಗೆ ಸಬ್ಸಿಗೆ ಸೊಪ್ಪು ಕಡಲೆಕಾಳೆಲ್ಲ ಹಾಕಿರ್ತಾರೆ. ಸಾಕಾಗಿದೆ ಇದು ಮಾತ್ರ. ಸೊ ಇಲ್ಲಿ ರೈಸ್ ಬಾತ್, ಪಲಾವು, ವೆಜಿಟೇಬಲ್ ಪಲಾವು. ಸುಮ್ಮನೆ ಟೇಸ್ಟ್ ಮಾಡೋಕೆ ಇಷ್ಟೇ ಹಾಕ್ಸ್ಕೊಂಡಿರೋದು, ಇನ್ನೂ ಜಾಸ್ತಿ ಕೊಡ್ತಾರೆ. ಸರ್, ಇದೆಷ್ಟಿದ್ರ ಪ್ಲೇಟು?
ಸರ್, 50 ರೂಪಾಯಿ ಪ್ಲೇಟು.
50 ರೂಪಾಯಿ ಒಂದು ಪ್ಲೇಟ್.
ನಿಮಗೆ ಕೊಟ್ಟರೆ ಅರ್ಧ.
ತುಪ್ಪ, ಇದು ತುಪ್ಪ ಹಾಕಿದ್ರಾ? ಓಹೋ, ತುಪ್ಪ ಹಾಕಿದ್ರೆ ಇದಕ್ಕೆ ಪರವಾಗಿಲ್ಲ. ರೈಸ್ ಬಾತ್ಗೂ ತುಪ್ಪ ಹಾಕ್ತಾರೆ, ಇದೇ ಫಸ್ಟು ರೈಸ್ ಬಾತ್ ತುಪ್ಪ ಹಾಕ್ತಿರೋದು ನೋಡ್ತಿರೋದು. ಆಮೇಲೆ ನಿಮಗೆ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿನೇ ಸಿಗುತ್ತೆ, ಜಾಸ್ತಿನೇ ಯಥೇಚ್ಛವಾಗಿ ಸಿಗುತ್ತೆ. ಕ್ಯಾರೆಟ್ ಇದೆ ನೋಡಿ, ಸ್ಪೈಸಸ್ ಎಲ್ಲ ದಪ್ಪ ದಪ್ಪನೇ ಹಾಕಿದ್ದಾರೆ. ರೈಸ್ ಬಾತ್ ಪಕ್ಕ ಮನೆ ಸ್ಟೈಲ್ ಪಲಾವ್. ಮನೇಲೆಲ್ಲ ಮಾಡಿದ್ರೆ ಹೆಂಗೆ ಫ್ಲೇವರ್ ಬರುತ್ತೆ ಗುರು, ಆ ಫ್ಲೇವರ್ ಸಖತ್ತಾಗಿದೆ. ತುಪ್ಪ ಜೊತೆ ನೀವು ಹತ್ರ ಆ್ಯಕ್ಚುಲಿ ಮೂಗತ್ರ ತಗೋದ್ರೆ ತುಪ್ಪ ಗಮ್ಮನ್ನುತ್ತೆ. ಆಮೇಲೆ ತಿಂತಾ ಇರ್ಬೇಕಾದ್ರೆ ನಾವು ಪಲಾವ್ದು ಟೇಸ್ಟು ಸಖತ್ತಾಗಿ ಸಿಗುತ್ತೆ.
ತುಪ್ಪ ಹಾಕಿರೋದಕ್ಕೆ ಇನ್ನೊಂದು ಫ್ಲೇವರ್ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ ಪಲಾವ್ ಜೊತೆ ತುಪ್ಪದ ಫ್ಲೇವರು. ನೀವು ಯಾರಾದ್ರು ತುಪ್ಪ ಇಷ್ಟಪಡ್ತೀರಂದರೆ ಬೆಸ್ಟ್ ಆಗಿರುತ್ತೆ ಈ ಜಾಗ. ಮೊಸರು ಬಜ್ಜಿ ಜೊತೆನೂ ಚೆನ್ನಾಗಿದೆ. ಬೆಳಗ್ಗೆ ಬಂದರೆ ನಿಮಗೆ ಎರಡು ಥರ ರೈಸ್ ಬಾತು, ಪೂರಿ, ವಡೆ, ಇಡ್ಲಿ. ಇಡ್ಲಿ ಮಾತ್ರ ಫಸ್ಟ್ ಕ್ಲಾಸ್ ಗುರು, ಮಸ್ಟ್ ಟ್ರೈ ಅಂತ ಹೇಳ್ಬೋದು. ಇಡ್ಲಿನ ತಿನ್ನಲೇಬೇಕು, ತುಪ್ಪ ಜೊತೆ ಅಂತೂ ಸಖತ್ತಾಗಿರುತ್ತೆ. ಅದೆಲ್ಲ ತಿಂದಮೇಲೆ ಕೊನೆಗೆ ಟೀ, ಇದನ್ನು ತಿನ್ಬಿಟ್ಟು ಟೀ ಕುಡ್ಕೊಬಿಡೋಣ.
ಅಲ್ಲಿ ತುಪ್ಪ ಸರ್, ಅದು ಎಲ್ಲೂ ಸಿಗಲ್ಲ ತುಪ್ಪ ಅದು.
ಎಲ್ಲಿಂದ ತರ್ಸೋದು ನೀವು ತುಪ್ಪ?
ನುಗ್ಗೆಹಳ್ಳಿಯಿಂದ ಬೆಣ್ಣೆ ತರಿಸ್ತೀವಿ ಮನೇಲಿ ಕಾಯಿಸಿ.
ಎಲ್ಲಿಂದ? ನುಗ್ಗೇಹಳ್ಳಿ.
ನುಗ್ಗೆಹಳ್ಳಿಯಿಂದ ಬೆಣ್ಣೆ ತರಿಸಿ ಕಾಯಿಸಿ ಕ್ಲೀನಾಗಿ
ಹಾಂ,
ಅದು ಫ್ಲೇವರ್.
ಎಲ್ಲದಕ್ಕೂ ತುಪ್ಪ ಹಾಕ್ಕೊಡ್ತೀರಾ ನೀವು?
ಕೇಳ್ಬೇಕು ಸರ್, ಒಬ್ಬೊಬ್ರು ಹಾಕ್ಬಿಟ್ರೆ ಗಲಾಟೆ ಮಾಡ್ತಾರೆ. ಸುಮ್ಮನೆ ಕೈಗೆ ಅದಲ್ಲ, ನೀವು ಸುಮ್ಮನೆ ಅದು ಕೈಗೆ ಇದು ನೋಡಿ, ಫ್ಲೇವರ್ ನೋಡಿ, ಘಮ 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 ಅಂತ
ಸಾಕು ಸಾಕು, ಜಾಸ್ತಿನೇ ಹಾಕ್ತಿದ್ರು. ಆಹಾ,
ಊಟ ಸಿಗಲ್ಲ ಸರ್.
ನೀವು ಕಾಯಿಸಿರೋದಲ್ಲ ಇದು?
ಹಾಂ, ನಾಲ್ಕೈದು ಸಲ ಸರ್.
ಬೆಣ್ಣೆನ ಕಾಯಿಸಿ. ಈ ರುಚಿ ಮಾತ್ರ ಅದ್ಭುತವಾಗಿದೆ ಗುರು. ಜಿಡ್ಡು ಜಿಡ್ಡು ಗಿಡ್ಡೆಲ್ಲ ಚೆನ್ನಾಗಿದೆ, ನ್ಯಾಚುರಲ್ ಫ್ಯಾಟ್ ಚೆನ್ನಾಗಿರುತ್ತೆ. ನೀರ್ಗೀರೆಲ್ಲ ಮಿಕ್ಸ್ ಮಾಡಲ್ಲ ಸರ್?
ಸರ್
ಹಾಲ್ಗೆ
ಹಾಲಿಗೆ ಹಾಕಲ್ಲ ಸರ್, ನಂದಿನಿ ಹಾಲು ಸರ್.
ಗಟ್ಟಿ ಇರುತ್ತೆ.
ಆಯ್ತು ಸರ್, ಹಾಕಿ ಬನ್ನಿ ಸರ್, ಕಡೆಗೆ ಬನ್ನಿ.
ಹಾಂ, ಇದಕ್ಕೆ ಹಾಕಿ. ಎಷ್ಟು ಟೀ ಎಷ್ಟು ಸರ್?
ಟೀ 15 ರೂಪಾಯಿ ಸರ್.
15 ರೂಪಾಯಿ. ಅಲ್ಲ, ಇದು ಅರ್ಧ ಹಾಕಿರೋದ ನೀವು ಸುಮ್ಮನೆ ಹಾಕಿದ್ದ?
ಅರ್ಧ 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 ಸರ್, ಕುಡಿರಿ.
ಇದು 15?
15.
15 ರೂಪಾಯಿ ಟೀ. ಗಟ್ಟಿ ಹಾಲಲ್ಲಿ ಮಾಡ್ತಾರಂತೆ. ತ್ರೀ ರೋಜಸ್ ಮೊದಲೆಲ್ಲ ಆ್ಯಡ್ ಬರ್ತಿತ್ತು, ಈಗೆಲ್ಲ ಬರ್ತಾ ಇಲ್ಲ ಟಿವಿನಲ್ಲಿ. ತ್ರೀ ರೋಜಸ್ಸು ಕುಡ್ದು ಎಷ್ಟೋ ವರ್ಷ ಆಗೋಗಿತ್ತು ಟೀ ಇದ್ರದ್ದು, ತ್ರೀ ರೋಜಸ್ದು. ಪರ್ಫೆಕ್ಟ್ ಆಗಿದೆ ಗುರು. ಸ್ವೀಟು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿರೋದು ಟೀ. ಒಂದು ಇಡ್ಲಿ, ಒಂದು ಹಾಫ್ ರೈಸು, ಒಂದು ವಡೆ, ಇಲ್ಲ ಎರಡು ಥರ ರೈಸು, ಇಲ್ಲ ಪೂರಿ ಇಡ್ಲಿ, ಈ ಥರ ಒಂದು ಎರಡು ಮೂರು ಕಾಂಬಿನೇಷನ್ ತಿನ್ಕೊಂಡು ಅರ್ಧ ಟೀ ಕುಡ್ಕೊಂಡು ಅವತ್ತಿನ ದಿನ ಬ್ರೇಕ್ಫಾಸ್ಟು ಫಸ್ಟ್ ಕ್ಲಾಸಾಗಿ ಎಂಡಾಗುತ್ತೆ, ಸಕ್ಕತ್ತಾಗಿರುತ್ತೆ. ಸೊ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಇರೋದಂತೆ ಬೂತಯ್ಯ ಹೋಟ್ಲಲ್ಲು, ಬೂತಯ್ಯ ಟೀ ಸ್ಟಾಲು. ಇನ್ನೊಂದು ಯಾವುದು ಹೇಳಿದ್ರು ಹೆಸರು, ಇನ್ನೊಂದು ಯಾವುದೋ ಹೆಸರು ಹೇಳಿದ್ರು, ಮರ್ತೋಯ್ತು. ಹಾಂ, ಗೊತ್ತಿಲ್ಲ, ಮರ್ತೋಯ್ತು ಹೆಸರು. ನೀವು ಗೂಗಲಲ್ಲಿ ಬೂತಯ್ಯ ಹೋಟ್ಲ್ ಅಂತ ಹಾಕಿದ್ರೆ ಬಂದ್ಬಿಡ್ತದೆ ಲೊಕೇಶನ್ ಲಿಂಕು. ಸೊ ಆರಾಮಾಗಿ ಬರ್ಬೋದು, ಟ್ರೈ ಮಾಡ್ಬೋದು. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇಡ್ಲಿ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ, ಅದು ಪಲಾವ್ ಅಷ್ಟೇ ಸಕ್ಕತ್ತಾಗಿದೆ. ಬಾಯ್,
Kunigal Butaiyya idli hotel ಅಂದರೆ ತುಂಬ ಫೇಮಸ್ ಇದು. ಸುಮಾರು ಬೆಂಗಳೂರಿನ ಸುಮಾರು ಜನಗಳು ಇಲ್ಲೇ ಬಂದು ಟೇಸ್ಟ್ ಮಾಡ್ತಾರೆ. ಯಾಕೆಂತಂದರೆ ಇಲ್ಲಿ ಶುಚಿ ರುಚಿ ಮತ್ತು ಎಲ್ಲ ಥರದಲ್ಲೂ ಆರೋಗ್ಯಕರವಾದಂಥ ಆಯಿಲನ್ನು ಬಳಸಿ ಮತ್ತು ಜನಗಳಿಗೆ ಅದೇ ಥರ ಸರ್ವಿಸ್ ಕೊಡ್ತಾ ಇದ್ದಾರೆ. ಇದರೊಳಗೆ ಯಾವುದೇ ರಾಜಿ ಇಲ್ಲ. ಹಾಗಾಗಿ ಇಲ್ಲಿ famous idli. Thank you.
thank you.
ಸಿದ್ದಣ್ಣ ಇವು ಕೊಡ್ತಾರೆ ನಮಗೆ.
ಯಾರ್ಯಾರು ಅವರು?
ಇನ್ನೊಂದು ಬೇಕು, ಇಡ್ಲಿ ಬೇಕು, ಇಡ್ಲಿ ಖಾಲಿ ಆಗೋಯ್ತು.
ಸಾಗು ಚಟ್ನಿ ಹಾಕಿ.
ರಮಣ, ಸಾಗು ಚಟ್ನಿ ಸಾಕು ರಮಣ. ಗೋಧಿ ಹಿಟ್ಟು.